ಇನ್ನೂ ಒಂದು ಬಾರಿ ಇವನು ಮತ್ತೆ ಮರುದಿವಸ ಮತ್ತೆ ಬಿಡಲಿಲ್ಲ ಇವ. ನಾನು ಹೀಗೆಲ್ಲ ಮಾಡಿದರೆ ನನಗೆ ಒಳ್ಳೊಳ್ಳೆ ಹೆಸರು ಬರ್ತದೆ, ನಂದಗೋಪನ ಮಗ ಅಲ್ಲ, ಎಷ್ಟು ಚಂದದ ಹೆಸರು ಇವನಿಗೆ, ಇದೆಲ್ಲ ಬರ್ತದೆ ಅಂತೇಳಿ ಮರುದಿವಸ ಮತ್ತೆ ಹಸು ಕರುಗಳನ್ನು ಬಿಚ್ಚಿದ. ಈಗ ಆ ಹೆಂಗಸು ನೋಡಿ, ಅವನೇ ಕರುಗಳನ್ನೆಲ್ಲ ಬಿಚ್ಚುವುದು, ಸರಿ ಹೊಡೆದು ಹಾಕಬೇಕು, ಈಗ ಹೋಗಿ ಯಶೋದೆ ಹತ್ರ ಎಳ್ಕೊಂಡು ಹೋಗಿ ಬುದ್ಧಿ ಹೇಳಬೇಕು ಇವನಿಗೆ ಅಂತ ಅಕ್ಕಪಕ್ಕದ ಮನೆಯವರನ್ನು ಕರ್ಕೊಂಡು ಬಂದಿದ್ದಾಳೆ. ಕರ್ಕೊಂಡು ಬಂದು ಮಗುವಿನ ರೆಟ್ಟೆ ಹಿಡಿದು ಕೇಳ್ತಾಳೆ, ನಿಂಗೆ ಯಾರು ಹೇಳಿಕೊಟ್ಟದ್ದು ಇದೆಲ್ಲ? ಕರುಗಳನ್ನು ಎಷ್ಟು ಹೊತ್ತಿಗೆ ಅಷ್ಟು ಹೊತ್ತಿಗೆ ಹೋಗಿ ಬಿಚ್ಚುವುದು ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಿ, ನಿಂಗೆ ಏನು ಪ್ರಯೋಜನ ಇದರಿಂದ ಅಂತ ಇಷ್ಟೆಲ್ಲ ಪ್ರಶ್ನೆ ಮಾಡಿದ್ಲು. ಈ ಮಗುವಿಗೆ ಈಗ ಮಾತು ಬರ್ತದೆ, ಅದು ಹೇಳ್ತದೆ, ಅದು ಸ್ವಭಾವ ಸ್ವಭಾವ. ಇವರಿಗೆ ಅರ್ಥವೇ ಆಗಲಿಲ್ಲ ಅಂತೆ. ಏನು ಹೇಳ್ತಾ ಇದೆ, ಯಾಕೆ ಬಿಚ್ಚುತ್ತಾ ಇದ್ದಿ ಅಂತ ಇವರು ಕೇಳಿದ್ದು. ಇದು ಸ್ವಭಾವ ಮಗು ಹೇಳ್ತದೆ. ಏನು ಹೇಳ್ತದೆ ಅಂತ ಅಕ್ಕ ಪಕ್ಕದವರ ಹತ್ರ ಕೇಳಿದ್ಲು ಅವಳು. ಏನು ಹೇಳ್ತಾ ಇದೆ ಇದು, ಯಾಕೆ ಬಿಚ್ಚುದಂತೆ? ಅದು ಸ್ವಭಾವ ಅಂತೆ, ಸ್ವಭಾವ ಅಂತೆ ಅವಳು ಹೇಳಿದ್ಲು. ಆಮೇಲೆ ಇವಳಿಗೆ ಎಂತ ಸ್ವಭಾವ, ಏನೋ ಮಗುವಿಗೆ ಸ್ವಲ್ಪ ಸರಿ ಇಲ್ಲ ಅಂತ ಅನ್ಕೊಂಡು ಹೋದ್ರಂತೆ. ಅಂತ ಇವನೇನು ಹೇಳಿದ, ಸ್ವಭಾವ, ಬಂಧನದಲ್ಲಿದ್ದವರನ್ನು ಮೋಚನಗೊಳಿಸುವಂತಹದ್ದು ನನ್ನ ಸ್ವಭಾವ. ನೀನು ಯಾಕೆ ಮೋಕ್ಷ ಕೊಡ್ತೀಯ ಅಂದ್ರೆ ನನ್ನ ಸ್ವಭಾವ. ಕಷ್ಟದಲ್ಲಿದ್ದವರನ್ನು ಬಿಡುಗಡೆಗೊಳಿಸುವುದು ಅನ್ನುವುದು ಮುಕುಂದನಿಗೆ ಸ್ವಭಾವ. ಅಂದ್ರೆ ಕೃಷ್ಣನ ಬಾಲ್ಯಲೀಲೆ ಅಂದ್ರೆ ಸುಮ್ಮನೆ ಕೇಳಿ ಬಿಡ್ಲಿಕ್ಕಿದ್ದದ್ದಲ್ಲ, ಅದರಲ್ಲಿ ಪರತತ್ವವನ್ನು ಅರ್ಥ ಮಾಡಿಸುವಂತಹ ಅನೇಕ ತತ್ವಗಳು ಇದ್ದಾವೆ ಅನ್ನುವುದನ್ನು ರುಕ್ಮಿಣೀಶ ವಿಜಯದಲ್ಲಿ ವಾದಿರಾಜ ತೀರ್ಥರು ಬಿಡಿಸಿ ಬಿಡಿಸಿ ಹೇಳ್ತಾರೆ. ಭಗವಂತ ಒಬ್ಬ ವ್ಯಕ್ತಿಗೆ ಮೋಕ್ಷ ಕೊಡ್ತಾನೆ ಅಂದರೆ ಅದಕ್ಕೋಸ್ಕರ ಅವ ಏನನ್ನೂ ಅಪೇಕ್ಷಿಸುವುದಿಲ್ಲ. ಬಂಧನದಲ್ಲಿದ್ದದ್ದನ್ನು ಬಿಡಿಸುವುದು ಭಗವಂತನ ಸ್ವಭಾವ. ಆ ಸ್ವಭಾವದ ಅಭಿವ್ಯಕ್ತಿಗೋಸ್ಕರ ನಮ್ಮ ಕರ್ತವ್ಯ ನಾವು ಮಾಡಬೇಕು. ಭಗವಂತನನ್ನು ಪ್ರಸನ್ನೀಕರಿಸುವಂತಹ ಕರ್ತವ್ಯ ನಾವು ಮಾಡಬೇಕು. ಭಗವಂತ ಸ್ವಭಾವದಿಂದಲೇ ಮೋಕ್ಷ ಕೊಡುವುದೇ ಹೊರತು ಮೋಕ್ಷದಿಂದ ಅವನಿಗೇನೂ ಪ್ರಯೋಜನ ಇಲ್ಲ ಅನ್ನುವುದು ತತ್ವ.